ನಮ್ಮ ಹೆಸರು ಸರ್?
ಸರ್ ನಮಸ್ತೆ, ನನ್ನ ಹೆಸರು ಗೌತಮ್ ಅಂತ. ನಾನು ಈ ಶಾಲೆಯಲ್ಲಿ ವಿಜ್ಞಾನ ವಿಷಯಕ್ಕೆ ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಸರ್, ಮೊದಲಿಗೆ ಒಂದು ವಿಷಯ ಶೇರ್ ಮಾಡ್ಕೊತೀನಿ ನಿಮ್ಮಲ್ಲಿ. ನನಗೆ ಅತಿಥಿ ಶಿಕ್ಷಕನಾಗಿ ಗೌರವಧನ 15,000 ರೂಪಾಯಿ ಕೊಡ್ತಾರೆ. ಈ ಥರ 4 ವಿಷಯಗಳಿಗೆ ನಮ್ಮ ಅಧ್ಯಕ್ಷರಾಗಿರುವಂಥ ನಮ್ಮ ಶೇಷಾದ್ರಿ ಸರ್ ಅವರು ಕೈಯಿಂದ ಕೊಡ್ತಾರೆ ಸರ್. ಸರ್, ಇನ್ನೊಂದು ವಿಚಾರ, ನಮ್ಮ ಎಲ್ಲ ವೃತ್ತಿ ಮಾಡಬೇಕಾದ್ರೆ ನಮಗೊಂದು ಮುಖ್ಯ ಮೌಲ್ಯಗಳು, ಎಥಿಕ್ಸ್ ಅಂತ ಕರಿತೀವಿ. ಈ ನಮ್ಮ ಶಾಲೆ ಮೈನ್ ಉದ್ದೇಶ ಏನಪ್ಪ ಅಂದರೆ ಬೆಸ್ಟ್ ಎಜುಕೇಷನು ಫ್ರೀಯಾಗಿ ಕೊಡೋದು. ಆ ಉದ್ದೇಶದಿಂದ ಇಲ್ಲಿ ಬರ್ತಾಯಿದ್ದೀನಿ. ಎಲ್ಲ ತಗೊಳ್ಳಿ, ಒಂದು ಪ್ರೈವೇಟ್ ಹೈ ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಏನೇನು ಸ್ಟ್ಯಾಂಡರ್ಡ್ಸ್ ಇರ್ತಾವೋ, ಹೈ ಕ್ವಾಲಿಟಿ ಲ್ಯಾಬ್ ಆಗಿರ್ಬೋದು, ಸ್ಮಾರ್ಟ್ ಕ್ಲಾಸಸ್ ಆಗಿರ್ಬೋದು, ಉಚಿತವಾಗಿ ನೋಟ್ಸು, ಬುಕ್ಕುಗಳು, ಯೂನಿಫಾರ್ಮ್ಗಳು ಎಲ್ಲ ನಮ್ಮ ಅಧ್ಯಕ್ಷರಾಗಿರುವಂಥ ಶೇಷಾದ್ರಿ ಅವರಿಂದ ಕೈಯಿಂದ ಕೊಡ್ತಾರೆ.
ಇಲ್ಲಿ ಏಯ್ತು ಯಾವ ಕ್ಲಾಸ್ ಇದೆ ಗೌರ್ಮೆಂಟ್ ಇದು?
8th, 9th and 10th, 3 class.
ಎಷ್ಟು ಜನ ಮಕ್ಕಳಿದ್ದಾರೆ?
ಸರ್, ಟೋಟಲ್ ನಿಮ್ಗೆ ಗೊತ್ತಿರೋ ಥರ 207 ಜನ ಇದ್ದಾರೆ. ಸ್ಟ್ಯಾಟ್ಸಲ್ಲೇ ರೆಕಾರ್ಡ್ ಆಗಿರೋ ಸ್ಟ್ರೆಂತ್ ಅದು. ಸೊ ಅಷ್ಟು ಜನಕ್ಕೂ ಸಹಾಯ ಮಾಡಿ ಕೊಡ್ತಾ ಇದ್ದಾರೆ ಅವರು.
ಮತ್ತೆ ಈಗ ಅವ್ರಿಗೆ ಈಗ ನಿಮ್ಗೆ ತಿಳಿದಂಗೆ ಗೆಸ್ಟ್ ಟೀಚರ್ಸ್ ಎಷ್ಟು ಜನ ಇದ್ದಾರೆ ಇಲ್ಲಿ?
ಸರ್, ಇಲ್ಲಿ ಇವಾಗ ಸದ್ಯಕ್ಕೆ 3 ಮೆಂಬರ್ಸ್ ಇದ್ದಾರೆ, 3 ಜನ, ನನ್ನನ್ನು ಸೇರಿಸ್ಕೊಂಡು.
ಗೆಸ್ಟ್ ಟೀಚರ್ಸ್ ಮಾತ್ರ?
ಹೌದು, ಗೆಸ್ಟ್ ಟೀಚರ್ಸ್ ಮಾತ್ರ. ಸೊ ಎಲ್ಲ ಸಬ್ಜೆಕ್ಟ್ಸ್ಗೂ ಟೀಚರ್ಸ್ ಇದ್ದಾರೆ ಸರ್ ಇಲ್ಲಿ.
ಎಲ್ಲ ಇದಕ್ಕೂ
ಎಲ್ಲ ಸಬ್ಜೆಕ್ಟ್ಗೂ ಟೀಚರ್ಸ್ ಇದ್ದಾರೆ. ಆ ಗೆಸ್ಟ್ ಟೀಚರ್ಗೆ ಗೌರವಧನವಾಗಿ ಪಾಪ ಅವ್ರ ಕೈಯಿಂದನೇ
ಸಂಬಳ ಎಲ್ಲ ಕರೆಕ್ಟಾಗಿ ಕೊಡ್ತಾರಾ?
ಕೊಡ್ತಾರೆ ಸರ್, ತೊಂದರೆ ಇಲ್ಲ.
ಒಳ್ಳೆ ಬಿಸಿ ಊಟ ಎಲ್ಲ ಚೆನ್ನಾಗಿದೆ?
ಚೆನ್ನಾಗಿದೆ ಸರ್, ಹುಡುಗರು ಕೇಳ್ಕೊಬೋದು, ತುಂಬ ಚೆನ್ನಾಗಿದೆ.
ಮತ್ತೆ ಇಲ್ಲಿ ಏನು ಸಮಸ್ಯೆ ಬೇರೆ ಏನಿದೆಯಾ?
ಸರ್, ಸಮಸ್ಯೆ ಎಂಥದ್ದು ಇಲ್ಲ, ಸಮಸ್ಯೆ ಎಂಥದ್ದು ಇಲ್ಲ, ಎಲ್ಲ ಒಳ್ಳೆಯದೇ.
ಎಲ್ಲ ಚೆನ್ನಾಗಿದೆ.
ಒಬ್ಬ ಶಿಕ್ಷಕನಾಗಿ ಹೇಳ್ಬೇಕಾದ್ರೆ ಇಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಸೂಕ್ತವಾದ ವಾತಾವರಣ ಇದೆ. ನಾನು ಹೇಳ್ದಲ್ಲ ಎಥಿಕ್ಸ್ ಅನ್ನೋದು, ಎಥಿಕ್ಸ್ ಫಾಲೋ ಮಾಡುವಂಥ ಶಾಲೆ ಇದು. ಸೊ ಅದರಿಂದನೇ ದೂರ ಆದ್ರೂ ಇಲ್ಲಿ ಬಂದು ಪಾಠಗಳು ಹೇಳ್ಕೊಡ್ತೀವಿ ಸರ್.
ನಿಮ್ದು ಯಾವ ಸರ್?
ನಮ್ಮದು ಶ್ರೀನಿವಾಸಪುರದ ಹತ್ರ ಯಲ್ದೂರು.
ಎಲ್ಲೂರು.
ಯಲ್ದೂರು.
ಅಲ್ಲಿಂದ ಬರ್ತೀರಾ?
ಅಲ್ಲಿಂದ ಬರ್ತೀರಿ, ಹೌದು.
ಅಲ್ಲಿಂದ ಮಾಡ್ತೀರಾ?
ಹೌದು ಹೌದು ಸರ್, ಹೌದು ಹೌದು.
ತಿಂಗಳು ಎಷ್ಟು ಕೊಡ್ತಾರೆ ಸರ್ ನಿಮಗೆ?
ಸರ್ 50, 15,000. Thank you sir.